ಎಲ್ಲರಿಗೂ ನಾನು ಡಾಕ್ಟರ್ ಶಿವಾನಂದ್ ಸೋನಾವಣೆ, MBBS MD general medicine, ರಾಜಸ್ಥಾನದಿಂದ ನಿಮ್ಮ ಸಾಮಾನ್ಯ ರೋಗ ತಜ್ಞ. ಈಗ ನಾನು ಸ್ಪಂದನ ಹಾಸ್ಪಿಟಲಲ್ಲಿ ನಿಮಗೋಸ್ಕರ 24 ಗಂಟೆಗಳಲ್ಲೂ ಲಭ್ಯವಿರುತ್ತೇನೆ. ಸ್ಪಂದನ ಆಸ್ಪತ್ರೆ ಕಡೆಯಿಂದ ಇದೇ ಬರುವ 3, 4, 5, 5ನೇ ತಾರೀಕು ಅಂದರೆ ಬರುವ ಮಂಗಳವಾರ, ಬುಧವಾರ, ಗುರುವಾರ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ನಾವು ಸ್ಪಂದನ ಆಸ್ಪತ್ರೆ ಕಡೆಯಿಂದ ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಇಂಡಿ ಹಾಗೂ ಇಂಡಿಯ ಸುತ್ತಮುತ್ತಲಿನ ಜನಗಳು ಇದರ ಒಂದು ಸದುಪಯೋಗ ಪಡೆದುಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಮತ್ತೆ ನಾನು ನಿಮ್ಮ ಸಾಮಾನ್ಯ ರೋಗ ತಜ್ಞ ಡಾಕ್ಟರ್ ಶಿವಾನಂದ ಸೋನಾವಣೆ, ನನ್ನ ಜೊತೆಗೆ ಇನ್ನೊಬ್ಬರಾದ ಎಲುಬಿನ ತಜ್ಞರಾದ ಡಾಕ್ಟರ್ ಶಂಕರಗೌಡ ಪಾಟೀಲ್ ಸರ್ ಕೂಡ ಲಭ್ಯವಿರುತ್ತಾರೆ. ಆದ ಕಾರಣ ನಮ್ಮ ಸ್ಪಂದನ ಆಸ್ಪತ್ರೆಯ ಉಚಿತ ಆರೋಗ್ಯ ಶಿಬಿರದಲ್ಲಿ ನೀವೆಲ್ಲರೂ ಬಂದು ನಿಮ್ಮ BP, sugar, ಹೃದಯ ಸಂಬಂಧಿತ ಕಾಯಿಲೆಗಳು ಮತ್ತು ಡೆಂಗ್ಯೂ, ಮಲೇರಿಯಾ, ಲಕ್ವಾ ಇಂಥ ಯಾವುದೇ ತೊಂದರೆಗಳಿದ್ದರೂ ನೀವು ಬಂದು ಸ್ಪಂದನ ಆಸ್ಪತ್ರೆಗೆ ಒಂದು ಸಲ ಭೇಟಿ ಕೊಡಬೇಕೆಂದು ನಾನು ತಿಳಿಸುತ್ತಿದ್ದೇನೆ. ಧನ್ಯವಾದಗಳು.